ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುಸುಮವರು ಯಾರ್ದೋ ಹತ್ರ ಸಹಾಯ ಕೇಳ್ತಾರೆ, ಬಟ್ ಆ ಪ್ರೋಸೆಸ್ನ ಮಾಡೋದು ಅಷ್ಟೇ ಟೈಮ್ ತಗೊಳುತ್ತೆ ಅಂತಾರೆ. ಜೊತೆಗೆ ಹಣದ ಸಹಾಯ ಕೂಡ ಕೇಳ್ತಾರೆ. ಆದರೆ ಇಲ್ಲಿ ತಾಂಡವ್ ಮತ್ತು ಪೂಜಾ ನಡುವೆ ಚಟಾಪಟಿ ನಡೀತದೆ. ಆದರೆ ಇಲ್ಲಿ ಪೂಜಾ ಹೆದರಿಸಿದ್ರು ಕೂಡ ತಾಂಡವ್ ಹೆದರುತ್ತಾನೂ ಇಲ್ಲ, ಬೆದರುತ್ತಾನೂ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಕೊಡ್ಬೋದು, ಅದರಿಂದ ನಂಗೆ ಒಳ್ಳೇದೇ ಆಗತ್ತೆ, ನಿನ್ನ ಅಕ್ಕಂಗೆ ವಿಷಯ ಗೊತ್ತಾಗುತ್ತೆ, ಅವಳು ನನಗೆ ಡಿವೋರ್ಸ್ ಕೊಟ್ಟು ಹೋಗ್ತಾಳೆ, ನಾನು ಎರಡನೇ ಮದುವೆ ಆದೆ ಅಂತ ಏನಾದರೂ ಗೊತ್ತಾದರೆ ಎದೆ ಹೊಡ್ಕೊಂಡು ಸಾಯ್ತಾಳೆ, ಆಗೋದೆಲ್ಲ ಒಳ್ಳೇದಕ್ಕೆ ತಾನೇ, ಹೇಳ್ಬೋದು ಬೇಕಿದ್ರೆ ನೀನು ಅಂತ ತಾಂಡವ್ ಮಂಕ್ ಮಾಡ್ತಿದ್ದಾನೆ ಈ ಕಡೆ ಪೂಜಾನ. ಈ ಕಡೆ ಪೂಜಾ ಅಂತೂ ಏನಪ್ಪಾ ಇದು, ಇದೇನಿದು, ಈ ಬಾಳೆ ಭಾವ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ನಿಜವಾಗ್ಲೂ ಬೆಂಗಾಗ್ಬಿಟ್ಟಿದ್ದಾಳೆ, ಬೆಚ್ಚೋಗ್ಬಿಟ್ಟಿದ್ದಾಳೆ. ಜೊತೆಗೆ ಏನ್ ಭಾವ ಈ ರೀತಿ ಎಲ್ಲ ಎದೆ ಹೊಡ್ಕೊಂಡು ಸಾಯ್ತೀರಾ ಅಂತ ಅಕ್ಕನ ಬಗ್ಗೆ ಮಾತಾಡ್ತೀರಲ್ಲ, ಅಕ್ಕ ಇಷ್ಟು ವರ್ಷ ನಿಮ್ಗೋಸ್ಕರ ಎಷ್ಟೆಲ್ಲ ಮಾಡಿಲ್ಲ, ಈ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ಕುಸುಮವ್ರು ಬರ್ತಾರೆ. ಕುಸುಮವರು ಬಂದಿದ್ದೆ ಏನ್ ಮಾತಾಡ್ತಿದ್ರ ಇಬ್ರು ಕೂಡ ಅಂತ ಕೇಳ್ತಿದ್ರ. ಅಷ್ಟರಲ್ಲಿ ನಾದ್ನಿ ಮಧ್ಯದಲ್ಲಿ ನಿಲ್ಸದ್ಲು ಮಾತಾಡ್ಬೇಕು ಅಂತ, ಅದಕ್ಕೆ ಮಾತಾಡೋಕೆ ನಿಂತ್ಕೊಂಡೆ ಅಷ್ಟೇ ಅಮ್ಮ. ಹೇಳು ಪೂಜಾ, ಏನ್ ಮಾತಾಡ್ತಿದ್ದ ನೀನು ಅಂತ ಕೇಳಿದಾಗ ಅದೇನೂ ಇಲ್ಲ ಆತ, ಸಂಸಾರನ ಹಾಳು ಮಾಡ್ಕೋಬೇಡಿ, ಅಕ್ಕಂಗೆ ಮೋಸ ಮಾಡಬೇಡಿ ಅಂತ ಅಷ್ಟೇ ಕೇಳ್ತಿದ್ದೆ ಅಂತ ಹೇಳಿದಾಗ ಅವನ ಹತ್ರ ಏನಿದೆ ಮಾತು, ಅವನಿಗೆ ಅಹಂಕಾರ ಜಾಸ್ತಿ ಆಗಿದೆ, ಪಾಪ ಗೆದ್ದೆ ಅಂತ ಬೀಗ್ತಿದ್ದಾನೆ. ಹೆಂಡತಿ ಅಪ್ಪ ಅಮ್ಮ ಎಲ್ಲನೂ ಕೂಡ ದೂರ ಮಾಡಿಕೊಂಡು ಒಂಟಿ ಬದುಕೆ ಗೆಲುವು ಅಂತ ಅಂತಿರೋನ್ಗೆ ಏನು ಹೇಳೋಕ್ಕಾಗತ್ತೆ? ತಾನ್ ಸರ್ವನಾಶ ಆಗೋದ್ರ ಜೊತೆಗೆ ಮತ್ತೊಬ್ರು ಸರ್ವನಾಶಕ್ಕೂ ಕೂಡ ಸಿದ್ಧವಾಗಿದ್ದಾನೆ ಅವನು. ಅವ್ನು ಅನ್ಕೊಂಡಿದ್ದಾನೆ ಮತ್ತೊಬ್ರ ಮನೆ ಹಾಳಾಗ್ತದೆ ಅಂತ, ಬಟ್ ಅವ್ನಿಗೆ ಗೊತ್ತಾಗ್ತಿಲ್ಲ ನನ್ನ ಮನೆ ಹಾಳಾದ್ಮೇಲೆ ಇನ್ನೊಬ್ರು ಮನೆ ಹಾಳಾಗುತ್ತೆ ಅಂತ. ಭಾಗ್ಯ ಹಾಳಾದ್ರೆ ಅವನು ಕೂಡ ಹಾಳಾಗ್ತಾನೆ ಅನ್ನೋದು ಅವನಿಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನ ಹತ್ರ ಇವನ ಹತ್ರ ಏನ್ ಮಾತು ನಿನಗೆ, ಸುಮ್ಮನೆ ಬರ್ತಾ ಇರುವ ಅಂತ ಹೇಳ್ತಾರೆ. ನಂತರ ಪೂಜಾ ಇಲ್ಲಿ ಟೆರೆಸ್ ಮೇಲೆ ಕುತ್ಕೊಂಡು ಕಣ್ಣೀರ್ ಹಾಕಿ ಕಣ್ಣೀರ್ ಹಾಕ್ತಿದ್ದಾಳೆ, ಅಳ್ತಿದ್ದಾಳೆ. ಏನಪ್ಪಾ ಇದು, ಅಕ್ಕನ ಬದುಕು ಈ ರೀತಿ ಆಗೋಯ್ತಲ್ಲ, ಅಕ್ಕ ಅವತ್ತೇ ಹೇಳಿದ್ಲು ನನ್ನ ಜೀವನದಲ್ಲಿ ನನ್ನ ಗಂಡ ಅಂತ ತಪ್ಪನ್ನ ಮಾಡೋದಿಲ್ಲ, ನನ್ನ ಗಂಡ ಯಾರ ಜೊತೆನೂ ಕೂಡ ಅಂತ ಸಂಬಂಧ ಇಟ್ಕೊಂಡಿರುವುದಿಲ್ಲ, ಅಂತ ಘಟನೆ ಬಂದ್ರೆ ಅದನ್ನ ಸಹಿಸ್ಕೊಳ್ಳೋಕ್ಕೂ ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತ ಅಂತ ನೆನೆಸ್ಕೋತಾಳೆ. ಜೊತೆಗೆ ನಿನ್ನ ಅಕ್ಕ ಎದೆ ಹೊಡ್ಕೊಂಡು ಸಾಯ್ತಾಳೆ, ಹೇಳು, ಕಂಪ್ಲೇಂಟ್ ಕೊಡು, ಏನ್ ಬೇಕಿದ್ರು ಮಾಡು, ನನ್ಗೆ ಡಿವೋರ್ಸ್ ಕೊಡ್ತಾಳೆ ಹೋಗ್ತಾಳೆ ಅಂತ ಹೇಳಿದ ಭಾವನ ಮಾತುಗಳನ್ನ ಕೂಡ ನೆನಪು ಮಾಡ್ಕೊಂಡು ಇಲ್ಲ ಆ ರೀತಿ ಆಗ್ಲೇಬಾರ್ದು, ಯಾಕೋ ಯಾಕೋ ಭಾವನೆ ಡಾಮಿನೇಟ್ ಮಾಡ್ತಿದ್ದಾರೆ, ನಾನು ವೀಕ್ ಆಗ್ತಿದ್ದೀನಿ ಅಂತ ಅನ್ನಿಸ್ತಿದ್ದೆ. ಆ ರೀತಿ ಆಗ್ಬಿಟ್ರೆ ಇಲ್ಲ ಖಂಡಿತ ಅಕ್ಕನ ಬದುಕು ಹಾಳಾಗ್ಬಿಡತ್ತೆ, ನಾನು ಏನಾದರೂ ಮಾಡಲೇಬೇಕು. ಯಾಕೆ ನನಗೆ ಭಾವ ಹೆದರ್ಕೋತಾನೆ ಇಲ್ಲ ಅನಿಸ್ತದೆ, ಭಾವ ತುಂಬ ದೂರವಾಗಿ ಮಾತಾಡ್ತಿದ್ದಾರೆ, ಇಲ್ಲ ನನ್ನ ಮಾತಿಗೆ ಯಾಕೋ ಅವ್ರು ಹೆದರ್ಕೋತಿಲ್ಲ, ನಾನು ಏನಾದರೂ ಮಾಡಲೇಬೇಕು, ಅಕ್ಕನ ಬದುಕಂತೂ ಹಾಳಾಗಬಾರ್ದು ಅಂತ ತುಂಬಾ ಅಳ್ತಿದ್ದಾಳೆ. ಆ ಸಮಯಕ್ಕೆ ಸರಿಯಾಗಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ಏನು ನನ್ನ ನಾದ್ನಿ ಪಾಪ ಹತ್ಕೊಂಡು ಯಾಕೆ ಭಾವ ಈ ರೀತಿ ಕೌಂಟರ್ ಕೊಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ ಅನ್ಸುತ್ತೆ. ಹೋ ನಾನು ಹೆದ್ರ್ಕೊಂಡ್ಬಿಡ್ತೀನಿ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ಯಾ, ಯಾಕೆ ಕೌಂಟರ್ ಕೊಟ್ಟಿದ್ದನ್ನೇ ಹೆದರ್ಸೋಕೆ ಆಗ್ತಿಲ್ವಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಅದನ್ನು ಕೇಳಿಸ್ಕೊಂಡೇ ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಿಂದಾನೇ ಬಿದೋಗ್ಬೇಕು ಅಂತ ಏನಾದರೂ ಅನ್ಸ್ಕಿನ್ಸ್ಬಿಡ್ತಾ ಹೇಗೆ ಅಂದಾಗ ನಾನು ಆ ಥರ ಎಲ್ಲ ಹೇಳಿ ಅಲ್ಲ ಸುಸೈಡ್ ಮಾಡ್ಕೊಳ್ಳೋದಕ್ಕೆ, ತಿಳ್ಕೊಳ್ಳಿ ಬಾಬಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನೋಡಿ ಬಾಬಾ ನೀವು ತಪ್ಪು ಮಾಡ್ತಿದ್ದೀರಾ, ನಾನು ಎಂಥ ಕಂತ್ರಿ ಅಂತ ನಿಮಗೆ ಗೊತ್ತಿಲ್ಲ ಅಂದಾಗ ನಾನು ಎಂಥ ಕಳ್ಳ ಅಂತ ನಿನಗೆ ಗೊತ್ತಾ? ನನ್ನ ಕತ್ತನ್ನಾಕು, ನಿನಗೆ ಗೊತ್ತಿದ್ಯಾ ಅದು? ಸುಮ್ಮನೆ ವಿನಾಕಾರಣ ಮಾತಾಡಬೇಡ, ನನ್ನ ಹತ್ರ ನಿನ್ನ ಆಟ ಏನೂ ಕೂಡ ವರ್ಕೌಟ್ ಆಗಲ್ಲ. ಜೊತೆಗೆ ಏನು ಇಷ್ಟೆಲ್ಲ ಮಾತಾಡ್ತಿದ್ಯಾ? ನನ್ನ ಹತ್ರ ಏನು ಆಟ ನಡೆಯುತ್ತೆ ನಿಂದು? ನನ್ನ ಒಂದು ಯುಗ ಆದಮೇಲೆ ಬಂದಿರೋಳು ನೀನು, ಏನೂ ಕೂಡ ನಿನ್ನಿಂದ ಸಾಧ್ಯ ಆಗಲ್ಲ ಅಂತ ಹೇಳ್ತಿದ್ದಾರೆ. ಏನಾಗುತ್ತೆ ಅಂತ ಇಷ್ಟೊಂದು ಹಾರಾಡ್ತಿದ್ಯಾ? ಖಂಡಿತ ಏನೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ನೋಡ್ತಾ ಇರಿ ಬಾಬಾ, ನಿಮ್ಮ ಅಂಕೆಗೆ ಮೀರಿದ್ದನ್ನೇ ಮಾಡ್ತೀನಿ. ನೀವು ಖಂಡಿತ ನಿರೀಕ್ಷೆ ಮಾಡಿರೋದಿಲ್ಲ. ನನ್ನ ಅಕ್ಕನ ಬದುಕು ಯಾವುದೇ ಕಾರಣಕ್ಕೂ ಕೂಡ ಸರ್ವನಾಶ ಆಗೋದಕ್ಕೆ ನಾನಂತೂ ಬಿಡಲ್ಲ. ನೋಡ್ತಾ ಇರಿ ನಾನು ಏನು ಮಾಡ್ತೀನಿ ಅಂತ. ನೀವು ಇಷ್ಟೆಲ್ಲ ಮಾತಾಡಿದ್ಮೇಲೂ ನಾನು ಸುಮ್ಮನಿದ್ರೆ ಖಂಡಿತ ತಪ್ಪಾಗತ್ತೆ ಅಂತ ಹೇಳಿ ಚಾಲೆಂಜ್ ಮಾಡಿ ಹೋಗ್ತಾಳೆ. ನಂತರ ಈ ಕಡೆ ತಾಂಡವ್ ಡಿವೋರ್ಸ್ಗೋಸ್ಕರ ಲಾಯರ್ ಜೊತೆ ಮಾತಾಡ್ತಾರೆ. ಲಾಯರ್ ಜೊತೆ ಮಾತಾಡಿದ್ರ ಮುಖಾಂತರ ನನಗೆ ಡಿವೋರ್ಸ್ ಬೇಕೇ ಬೇಕು, ನನ್ನ ಹೆಂಡತಿ, ನನ್ನ ಮಕ್ಕಳು, ಹಾಗೆ ನನ್ನ ಅಮ್ಮ ಅಪ್ಪ ಎಲ್ಲ ದೂರ ಆಗಿದ್ದಾರೆ ನನ್ನಿಂದ, ನನ್ನ ಮನೆ ಎರಡು ಪಾಲಾಗಿದೆ, ಇಲ್ಲ ಯಾವುದೇ ಕಾರಣಕ್ಕೂ ನನಗೆ ಅವಳಿಂದ ಇನ್ನು ಬದುಕೋಕ್ಕಾಗಲ್ಲ, ನನಗೆ ಅವಳಿಂದ ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ರೆ ಇದೇ ನಿಮಗೆ ಕೊನೆ ಆಪ್ಷನ್ ಅಂದಾಗ ಏನು ನಾನು ದುಡ್ಡು ಕೊಡ್ತೀನಿ, ನೀವು ನನಗೆ ಡಿವೋರ್ಸ್ ಕೊಡಿಸ್ಬೇಕು, ಅದನ್ನು ಬಿಟ್ಟು ಈ ರೀತಿ ಮಾತಾಡ್ತಿದ್ರಾ ಅಂತ ಕೇಳಿದಾಗ ನಾವು ಡಿವೋರ್ಸ್ ಕೊಡಿಸೋದೇ ಅಲ್ಲ ನಮ್ಮ ಕೆಲಸ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನನಗೆ ಹೆಂಡತಿ ಬೇಡ, ಬಟ್ ಮಕ್ಕಳಂತೂ ಯಾವುದೇ ಕಾರಣಕ್ಕೂ ಕೂಡ ಅವಳ ಜೊತೆ ನಾನು ಕಳಿಸೋದಿಲ್ಲ, ನನ್ನ ನನ್ನ ಮಕ್ಕಳು ನನ್ನ ಜೊತೆನೇ ಉಳ್ಕೋಬೇಕು ಅಂತ ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ಸುನಂದ್ ಅವ್ರಿಗೆ ಶಾಕ್ ಆಗುತ್ತೆ. Because ಈ ಮಾತುಗಳು ಎಲ್ಲವನ್ನ ಕೂಡ ಅವರು ಕದ್ದು ನಿಂತು ಕೇಳಿಸ್ಕೋತಾರೆ. ನಂತರ ತಾಂಡವ್ ಮುಂದೆ ಬಂದು ನಿಂತ್ಕೊಂಡೇ ಬಿಡ್ತಾರೆ. ನಂತರ ಆ ಕಡೆ ಭಾಗ್ಯ ತರಕಾರಿ ತರೋಕೆ ಹೋಗಿದ್ದಾಳೆ. ತರಕಾರಿಲೂ ಕೂಡ ಕನ್ಸೆಷನ್ ಮಾಡ್ತಿದ್ದಾಳೆ. ಹೀಗೆ ಅಷ್ಟು ದುಡ್ಡು ಕೊಟ್ಟು ತರಕಾರಿ ತರೋದು ಅವಳಿಗೆ ಕಷ್ಟ ಆಗ್ತಿದೆ ಕೂಡ. ಹಾಗಾಗಿ ಅಲ್ಲ ಅದರಲ್ಲೂ ಕೂಡ ಕನ್ಸೆಷನ್ ಮಾಡ್ತಿದ್ದಾರೆ. ಇಲ್ಲ, ನಾನು ಕೆಲ್ಸಕ್ಕೆ ಹೋಗಲೇಬೇಕು, ತುಂಬಾ ಕಷ್ಟ ಇದೆ, ಮತ್ತೆ ಇದನ್ನು ನಿಭಾಯಿಸೋದು ಕಷ್ಟ ಆಗುತ್ತೆ ಅನ್ಕೋತಿದ್ದಾಗಲೇ ಅಲ್ಲಿ ಯಾರು ಕೆಲಸ ಇದೆ ಅಂತ ಅನ್ಸಿರ್ತಾರೆ, ಅವ್ರಿಗೆ ಕಾಲ್ ಮಾಡ್ತಾರೆ. ಬಟ್ ಕಾಲ್ ರಿಸೀವ್ ಮಾಡಿದವರು ಬ್ಯುಸಿ ಇದ್ದೀನಿ ಅಂತಾರೆ. ನಂತರ ಮನೆಗೆ ಬರ್ತಾಳೆ ಭಾಗ್ಯ. ಅಷ್ಟರಲ್ಲಿ ಅಡುಗೆ ಮನೇಲಿದ್ದು ಕೆಲಸ ಮಾಡಬೇಕಾದ್ರೆ ಮಕ್ಳುಗಳು ಕೂಡ ಅಲ್ಲೇ ಇದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಕೂಡ ಬರ್ತಾರೆ. ಭಾಗ್ಯ ಫೋನ್ ರಿಂಗ್ ಆಗುತ್ತೆ, ಅವರೇ ರಿಸೀವ್ ಮಾಡ್ತಾರೆ. ಅದೇ ವ್ಯಕ್ತಿ ಕಾಲ್ ಮಾಡಿ ಕೆಲಸ ಬೇಕಿತ್ತಮ್ಮ ನಿನಗೆ ಅಂತ ಎಲ್ಲ ಕೇಳ್ತಿದ್ರೆ, ಯಾರೀ ನೀವು ನನ್ನ ಸೊಸೆಗೆ ಕಾಲ್ ಮಾಡಿ ಕೆಲಸ ಹಾಗೆ ಹೀಗೆ ಅಂತಿರಲ್ಲ, ಇಡ್ರಿ ಫೋನ್ನ ಅಂತ ಬೈದು ಇಟ್ಬಿಡ್ತಾರೆ. ಇಷ್ಟು ದಿನ ಬ್ಯಾಂಕ್ ಲೋನ್ ಅದು ಇದು ಇತ್ತು, ಈಗ ಇವ್ರು ಬೇರೆ ಹಚ್ಕೊಂಡಿದ್ದಾರೆ ಕೆಲಸ ಕೊಡ್ತೀವಿ ಅಂತ ಅನ್ಕೋತಿದ್ದಾಗೆ ಅತ್ತೆ ಹೋಗೋದನ್ನು ನೋಡಿ ಮತ್ತೆ ಭಾಗ್ಯ ಕಾಲ್ ಬ್ಯಾಕ್ ಮಾಡಿ, ಸಾರಿ ಸರ್, ನಮ್ಮ ಅತ್ತೆಗೆ ವಿಷಯ ಗೊತ್ತಿರಲಿಲ್ಲ, ನನಗೆ ತುಂಬ ಕೆಲಸದ ಅವಶ್ಯಕತೆ ಇದೆ, ನನಗೆ ಕೆಲಸ ಬೇಕು ಅಂತ ಅವ್ರನ್ನ ಸಾರಿ ಕೇಳಿ ಕನ್ವಿನ್ಸ್ ಮಾಡ್ತಿದ್ದಾರೆ. ಆದರೆ ಆ ಕಡೆ ಸುನಂದ್ ಅವರು, ಏನು ನನ್ನ ಮಗಳಿಗೆ ನೀನು ಅನ್ಕೊಂಡಿದ್ಯಾ, ನೀನು ಮಾಡಿರೋ ಕೆಟ್ಟ ಕೆಲಸಕ್ಕೆಲ್ಲ ನನ್ನ ಮಗಳು ಬದುಕನ್ನ ಹಾಳು ಮಾಡ್ತಿದ್ಯಾ ಅಂತ ತಾಂಡವ್ನ ಪ್ರಶ್ನೆ ಮಾಡ್ತಿದ್ರೆ, ಏನ್ರಿ ಮಾಡ್ಕೋತೀರಾ, ನನ್ಗೆ ಅವಳು ಬೇಕಾಗಿಲ್ಲ ಹಾಗೆ ಹೀಗೆ ಅಂತಿದ್ರೆ ಮಕ್ಳುಗಳನ್ನೂ ದೂರ ಮಾಡ್ತಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ದೊಡ್ಡ ರಣರಂಗನೇ ನಡೆಯುತ್ತಿದೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.